ಕರ್ನಾಟಕದ ಇತಿಹಾಸದಲ್ಲಿ ಬಂಗಾರದ ಯುಗದ ಕಥೆಯನ್ನು ಹಾಡುವೆ ಕೇಳಿ, ನಾ ಹಾಡುವೆ ಕೇಳಿ, ಹಾಡುವೆ ಕೇಳಿ, ನಾ ಹಾಡುವೆ ಕೇಳಿ. ಕರ್ನಾಟಕದ ಇತಿಹಾಸದಲ್ಲಿ ಜ್ಞಾನದ ಜ್ಯೋತಿಯು ವಿದ್ಯಾರಣ್ಯರು ಅನುಗ್ರಹಗೈದ ಭೂಮಿಯಿದು. ಜ್ಞಾನದ ಜ್ಯೋತಿಯು ವಿದ್ಯಾರಣ್ಯರು ಅನುಗ್ರಹಗೈದ ಭೂಮಿಯಿದು. ಹಕ್ಕ ಬುಕ್ಕರು ಆಡಿದರಿಲ್ಲಿ ಹರುಷದ ಮಳೆಯನ್ನು ಎಲ್ಲೂ ಚೆಲ್ಲಿ ವಿಜಯದ ಕಹಳೆಯ ಊದಿದರು.
ಜೇನಿನ ಹೊಳೆಯೋ ಹಾಲಿನ ಮಳೆಯೋ ಸುಧೆಯೋ ಕನ್ನಡ ಸವಿನುಡಿಯೋ. ಜೇನಿನ ಹೊಳೆಯೋ ಹಾಲಿನ ಮಳೆಯೋ ಸುಧೆಯೋ ಕನ್ನಡ ಸವಿನುಡಿಯೋ.
ಇವತ್ತು ಇಲ್ಲಿ ಕಾರ್ಯಕ್ರಮ ನಡೆಯೋದಕ್ಕೆ ಕಾರಣ ಬಹುಶಃ ಇಲ್ಲೊಂದು ಲೈಬ್ರರಿ ಮಾಡ್ತೀವಿ, ಇಲ್ಲೊಂದು ಕಟ್ಟಡ ಇದೆ, ಇಲ್ಲಿ ಒಂದು ಕನ್ನಡದ ಒಂದು ಲೈಬ್ರರಿಯನ್ನು ಆಗಬೇಕು. ಪ್ರತಿ ತಿಂಗಳು ಕನ್ನಡದ ಒಂದು ಕಾರ್ಯಕ್ರಮವನ್ನು ಒಂದು 2 ಗಂಟೆ 3 ಗಂಟೆ ಸಂಜೆ ಹೊತ್ತಿನಲ್ಲಿ ಇಲ್ಲಿ ಕನ್ನಡದ ಕಾರ್ಯಕ್ರಮವನ್ನು ಆಗಬೇಕು ಅಂತಕ್ಕಂಥದ್ದು ನಮ್ಮ ರಾಜ್ಯಾಧ್ಯಕ್ಷರ ಕುಮಾರಣ್ಣವರ ಒಂದು ಅಪೇಕ್ಷೆ. ಅದನ್ನು ಮುಂದಿನ ದಿನದಲ್ಲಿ ಖಂಡಿತವಾಗ ಅವಕಾಶವನ್ನು ಮಾಡಿಕೊಡ್ತೇನೆ. ಇಲ್ಲಿ ಯಾತಕ್ಕೋಸ್ಕರ ಮಾಡ್ತಾ ಇದ್ದೇವೆ, ಇವತ್ತು ನಾಲ್ವಡಿ ಕೃಷ್ಣರಾಜ ಒಡೆಯರವರು, ಸರ್ ಎಂ ವಿಶ್ವೇಶ್ವರಯ್ಯನವರು, ಇವತ್ತು ಈ ಭಾಗದಲ್ಲಿ ಏನು ಇಂಡಸ್ಟ್ರೀಸ್ ಇದೆ, ಈ ಭಾಗದಲ್ಲಿ ಮನೆಗಳಿದೆ, ನಿಮಗೆ 900ಕ್ಕಿಂತ ಹೆಚ್ಚಿನ ಎಕರೆಯನ್ನ ಈ ಭಾಗ ಅಭಿವೃದ್ಧಿ ಆಗೋದಕ್ಕೆ ಕೊಟ್ಟಿರ್ತಕ್ಕಂಥ ಕಾಣಿಕೆನೇ ಇದು ಸಾಕ್ಷಿ ಅಂತಕ್ಕಂಥದ್ದು, ಇದು ಸಾಕ್ಷಿ ಗುಡ್ಡ ಅಂತಕ್ಕಂಥದ್ದು ಹೇಳೋದಕ್ಕೆ ಬಯಸ್ತೇನೆ. ನಾನು ಶಾಸಕನ ಆದ್ಮೇಲೆ ಆಗೋದಕ್ಕಿಂತ ಮುಂಚೆ ಬಹುಶಃ ಇದು ಸುತ್ತು ಕಲ್ಲಿನ ಒಂದು ಕಾಂಪೌಂಡ್ ಇತ್ತು, ಇವ್ಯಾವ ಮರಗಿಡ ಇರಲಿಲ್ಲ.
ಇಲ್ಲಿ ನಮಗೆ ಯೋಚನೆ ಬಂದಿದ್ದು ಇಷ್ಟೊಂದು ಮಧ್ಯಭಾಗದಲ್ಲಿರ್ತಕ್ಕಂಥ ನನ್ನ ಕ್ಷೇತ್ರದ ದೇವಮೂಲೆಯಲ್ಲಿರ್ತಕ್ಕಂಥ ಈ ಪಾರ್ಕ್ನ ಅಭಿವೃದ್ಧಿ ಪಡಿಸಬೇಕು. ಇಲ್ಲಿರ್ತಕ್ಕಂಥ ಇವತ್ತು ಸಾಕ್ಷಿ ಸೋಪ್ ಫ್ಯಾಕ್ಟ್ರಿ ಇವತ್ತು ಸುಮಾರು 1500 ಕೋಟಿಗಿಂತ ಹೆಚ್ಚು ಲಾಭವನ್ನು ಗಳಿಸಿರ್ತಕ್ಕಂಥ ಒಂದು ಸಾಬೂನಿ ಕಾರ್ಖಾನೆ, ಇಡೀ ವಿಶ್ವದಲ್ಲಿ ಅತ್ಯಂತ ಒಂದು ಶ್ರೇಷ್ಠವಾದ ಕಾರ್ಖಾನೆ ಮೈಸೂರು ಸ್ಯಾಂಡಲ್ ಸೋಪು. ಇದು ಉಳಿಯೋದಕ್ಕೆ ಕಾರಣ ಈ ಕಟ್ಟಡ ಒಳಗಡೆ ಹೋದ್ರೆ ನೋಡಬೇಕು ನಾವು ಯಾವ ರೀತಿ ಇದೆ. ಇನ್ನೂ 100 ವರ್ಷ ಬಾಳುತ್ತೆ ಆ ಕಟ್ಟಡ. ಕಟ್ಟಿರ್ತಕ್ಕಂಥ ಕಟ್ಟಡಗಳು ಆ ಪಾರಂಪರಿಕವಾಗಿ ಅಲ್ಲಿ ಹೋಗಿ ಒಳಗಡೆ ವಾಕ್ ಮಾಡಬೇಕು, ಅಷ್ಟೊಂದು ಸುಂದರವಾಗಿರ್ತಕ್ಕಂಥ ಕಟ್ಟಡ ಸೋಪ್ ಫ್ಯಾಕ್ಟ್ರಿ ಇರ್ತಕ್ಕಂಥದ್ದು. ನಾನು ಶಾಸಕನಾಗೋದಕ್ಕೆ ಮುಂಚೆ ಧರಣಿ ಕೂತ್ಕೊಂಡು ಕುಮಾರಣ್ಣವರು ಬಂದಿದ್ರು, ಈ ಕಾರ್ಖಾನೆಯನ್ನು ದಬಸ್ಪೇಟೆಗೆ ಹಾಕ್ಬೇಕು ಅಂತಕ್ಕಂಥದ್ದನ್ನ. ಇದು ಸಾವಿರ ಅದಕ್ಕೆ ಬೆಲೆ ಕಟ್ಟಕ್ಕೆ ಆಗೋದಿಲ್ಲ, ಅದೊಂದು ಬ್ರ್ಯಾಂಡ್ಗೆ ಬೆಲೆ ಕಟ್ಟೋದಕ್ಕೆ ಸಾಧ್ಯ ಇಲ್ಲ. ಈ ಇಲ್ಲೇ ಇಲ್ಲೇ ಉಳಿಬೇಕು ಅಂತಕ್ಕಂಥ ಹೋರಾಟ ಮಾಡಾದ್ಮೇಲೆ ಉಳಿದಿದೆ. ಇದು ಇಲ್ಲೇನೆ ಶಾಶ್ವತವಾಗಿ ನಾವೆಲ್ಲರೂ ಬದುಕಿರೋವರೆಗೂ ಸೋಪ್ ಏನು ಕರ್ನಾಟಕ ಸೋಪ್ ಫ್ಯಾಕ್ಟ್ರಿ ಇಲ್ಲೇ ಉಳಿಬೇಕು ಅಂತಕ್ಕಂಥದ್ದನ್ನ ನಮ್ಮ ಬಯಕೆ ಅಂತಕ್ಕಂಥದ್ದನ್ನ ಹೇಳೋದಕ್ಕೆ ಬಯಸ್ತೇನೆ. ಇಲ್ಲಿ ಇದೊಂದು ಶಕ್ತಿ ಕೇಂದ್ರ, ಈ ಸ್ಥಳ ಇರ್ತಕ್ಕಂಥದ್ದು ಸಾವಿರಾರು ಜನಕ್ಕೆ, ಲಕ್ಷಾಂತರ ಜನಕ್ಕೆ ಉದ್ಯೋಗವನ್ನು ಕೊಟ್ಟಿರ್ತಕ್ಕಂಥ ನಾಲ್ವಡಿ ಕೃಷ್ಣರಾಜ ಒಡೆಯರವರು ಕೊಟ್ಟಿರ್ತಕ್ಕಂಥ ಒಂದು ಕಾಣಿಕೆ ಏನಿದೆ ಈ ಭಾಗಕ್ಕೆ, ನಾವು ಯಾರೂ ಮರೆಯೋದಕ್ಕೆ ಸಾಕ್ಷಿ ಇಲ್ಲ ಅಂತಕ್ಕಂಥದ್ದನ್ನ ಇದು ಅಭಿವೃದ್ಧಿಯನ್ನ ಮಾಡಬೇಕು. ಇಲ್ಲಿ ವಿಶ್ವಗುರು ಬಸವಣ್ಣವರ ಒಂದು ಪ್ರತಿಮೆಯನ್ನ ಮಾಡಬೇಕು. ಅನ್ನದಾಸೋಹಿ, ಅಕ್ಷರದಾಸೋಹಿ ಬಾಲಗಂಗಾಧರ ಸ್ವಾಮೀಜಿಯವರು, ಶಿವಕುಮಾರ್ ಸ್ವಾಮೀಜಿಯವರ ಎರಡೂ ಪ್ರತಿಮೆಗಳು ಇಲ್ಲಿ ಬರಬೇಕು ಅಂತಕ್ಕಂಥದ್ದು ಇದು ಮಾಡಿ, ಮತ್ತೊಂದು ಭಾಗದಲ್ಲಿ ಡಾಕ್ಟರ್ ರಾಜ್ಕುಮಾರ ಪ್ರತಿಮೆಯನ್ನ, ಇದೇನು ಡಾಕ್ಟರ್ ರಾಜ್ಕುಮಾರ್ ರಸ್ತೆ ಅಂತ ಇದೆ, ಡಾಕ್ಟರ್ ರಾಜ್ಕುಮಾರ ಪ್ರತಿಮೆಯನ್ನು ಸಹ ಇಲ್ಲೇ ಕಳೆದ 23ರಲ್ಲಿ ಇದನ್ನ ಇದು ಉದ್ಘಾಟನೆ ಆಗಿರ್ತಕ್ಕಂಥದ್ದು. ಕಡಲ ತೀರದ ಹೋರಾಟಗಾರ್ತಿ, ಸ್ವತಂತ್ರ ಹೋರಾಟಗಾರ್ತಿ ರಾಣಿ ಅಬ್ಬಕ್ಕ ದೇವಿ ಪ್ರತಿಮೆ ಸಹ ಇಲ್ಲೇ ಪಕ್ಕದಲ್ಲಿದೆ. ಇಲ್ಲಿರ್ತಕ್ಕಂಥ ಅತ್ಯಂತ ಒಂದು ಪವಿತ್ರವಾದ ಸ್ಥಳ, ನೂರಾರು ಜನ ಬಂದು ಹೋಗ್ತಕ್ಕಂಥ ಈ ಸ್ಥಳ ಏನಿದೆ, ನಿಜವಾಗೂ ಇವತ್ತು ಒಂದು ಕನ್ನಡದ ಕಾರ್ಯಕ್ರಮವನ್ನು ಮಾಡಿರ್ತಕ್ಕಂಥದ್ದು. ಈ ಬಸವಧಾಮ ಮಾಡಾದ್ಮೇಲೆ ತಾವೆಲ್ಲ ಸಾವಿರಾರು ಜನ ಬಂದು ಇವತ್ತು ಬೆಳಗ್ಗೆಯಿಂದ ಇಲ್ಲಿ ಕುಳಿತು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿ, ಈ ಥರದ್ದು ಒಂದು ಪಾರ್ಕ್ ಇದೆಯಾ ಬೆಂಗಳೂರಿನಲ್ಲಿ ಇರ್ತಕ್ಕಂಥದ್ದು. ಇದಕ್ಕಿಂತ ಇನ್ನು ನಮ್ಮ ಕ್ಷೇತ್ರದ ಒಳಗಡೆ ಹೋದೆ ಬೆಳಿಗ್ಗೆ, ನಾಳೆ ತುಳಸಿ ಹಬ್ಬ, ಸರ್ಕ್ಯುಲರ್ ಪಾರ್ಕ್ ಹೋದಂಥ ಸಂದರ್ಭದಲ್ಲಿ ಕುಮಾರಣ್ಣವ್ರು ಕೇಳಿದೆ ಪಾರ್ಕಲ್ಲಿ ಓಡಾಡ್ತಿದ್ದಂತೆ ಅಂತ. ಸುಮಾರು ಒಂದು ದಿನಕ್ಕೆ 3000 ಜನ ಬಂದು ಹೋಗ್ತಾರೆ ಸರ್ಕ್ಯುಲರ್ ಪಾರ್ಕಲ್ಲಿ. ಕುಮಾರಣ್ಣನೂ ಅಲ್ಲೇ ಹೋಗೋದು ವಾಕ್ ಮಾಡೋದಕ್ಕೆ. ಒಂದು ದಿನಕ್ಕೆ 3000 ಜನ ಒಂದು ಕಡೆ ಸೇರಿ ಹೋಗ್ತಕ್ಕಂಥ ಅಷ್ಟೊಂದು ಸುಂದರ ಪಾರ್ಕ್ಗಳು ನಾನು ಶಾಸಕನಾದ್ಮೇಲೆ ನಿರ್ಮಾಣ ಆಗಿದೆ. ಇದೊಂದು ಶಕ್ತಿ ಕೇಂದ್ರ.
ಏನು ಹಿಂದೆ ಪುಣ್ಯಾತ್ಮರು ಇವತ್ತು ಈ ಭಾಗಕ್ಕೆ ಜಾಗವನ್ನು ಕೊಟ್ಟು ಅದಕ್ಕೆ ಸಾಕಿ ಇವತ್ತೇನು ಸೋಪ್ ಫ್ಯಾಕ್ಟ್ರಿ ಉಳಿದಿದೆ, ಅದೊಂದು ಕನ್ನಡದ ಅಸ್ತಿತ್ವ ಅಂತಕ್ಕಂಥದ್ದನ್ನ ನಾನು ಹೇಳಬಯಸ್ತೇನೆ. ನಮ್ಮ ಕನ್ನಡ ಸೇನೆಯ ಅಧ್ಯಕ್ಷರಾದ ಕುಮಾರಣ್ಣವರು ಕನ್ನಡದ ಬಗ್ಗೆ ಯಾವುದೇ ಒಂದು ಸಂದರ್ಭ ಬಂದಾಗ ಇಡೀ ರಾಜ್ಯದಲ್ಲಿರ್ತಕ್ಕಂಥ ಆ ಕನ್ನಡ ಸೇನೆಯ ಎಲ್ಲ ಕಾರ್ಯಕರ್ತಗಳನ್ನ ಒಂದು ಕಡೆ ಸೇರಿ ನಾನೇ ಬರ್ತೀನಿ ಅಂತಕ್ಕಂಥದ್ದನ್ನ, ಅದು ಬೀದರ್ ಇರ್ಬೋದು, ಗುಲ್ಬರ್ಗ ಇರ್ಬೋದು, ಬೆಳಗಾವಿ ಇರ್ಬೋದು, ರಾಜ್ಯದ ಯಾವುದೇ ಮೂಲೆಯಲ್ಲಿ ಕನ್ನಡಕ್ಕೆ ನೋವುಂಟಾದಾಗ ಆ ಸಾರಥ್ಯವನ್ನು ವಹಿಸ್ಕೊಂಡು ನಾನು ಹೋಗಿ ಅಲ್ಲಿ ಕೆಲಸವನ್ನ ನಾನು ಮಾಡೇ ಮಾಡ್ತೀನಿ ಅಂತಕ್ಕಂಥದ್ದನ್ನ ಮಾಡ್ತಾ ಇರ್ತಕ್ಕಂಥ ಕುಮಾರಣ್ಣವ್ರಿಗೆ ಇನ್ನೂ ಹೆಚ್ಚಿನ ಶಕ್ತಿ ಬರಲಿ. ಈ ರಾಜ್ಯದಲ್ಲಿ ಪ್ರಾಂತ್ಯವಾರು ಭಾಷೆ ಆದಮೇಲೆ ನಮಗೆ 69-70 ವರ್ಷ ಆಯಿತು ಕರ್ನಾಟಕ ಆಗಿ. ಬೆಂಗಳೂರಿನಲ್ಲಿ ಎಲ್ಲ ಭಾಷೆಯ ಮಾತನಾಡ್ತಕ್ಕಂಥ ಎಲ್ಲ ಜನಗಳು ಇದ್ದಾರೆ. ಅವರೆಲ್ಲ ಬಂದಿರತಕ್ಕಂಥದ್ದು ಅವರ ಅಸ್ತಿತ್ವವನ್ನು ಉಳಿಸಬೇಕು, ಅವರು ದುಡಿಮೆ ಮಾಡಬೇಕು, ಅವರ ಮಕ್ಕಳನ್ನ ಸಾಕಬೇಕು, ಇಲ್ಲೇ ಆಸ್ತಿನ ಸಾಕಬೇಕು, ಎಲ್ಲನೂ ಮಾಡಿ. ಆದರೆ ಇಲ್ಲಿ ಕನ್ನಡ ಭಾಷೆಗೆ, ತಾಯಿ ಭುವನೇಶ್ವರಿಗೆ ಗೌರವವನ್ನು ಕೊಡ್ತಕ್ಕಂಥದ್ದನ್ನ ಇಲ್ಲಿರ್ತಕ್ಕಂಥ ಪ್ರತಿಯೊಬ್ಬರು ಬೆಂಗಳೂರಿನಲ್ಲಿ, ರಾಜ್ಯದಲ್ಲಿ ವಾಸ ಮಾಡ್ತಕ್ಕಂಥ ಪ್ರತಿಯೊಬ್ಬರು ಅದನ್ನು ಕಲಿಬೇಕು. ಆ ಭುವನೇಶ್ವರಿ ಆ ತಾಯಿನ ಗೌರವಿಸ್ತಕ್ಕಂಥ ಕೆಲಸವನ್ನ, ನಮ್ಮ ಭಾಷೆಯನ್ನು ಗೌರವಿಸ್ತಕ್ಕಂಥ ಕೆಲಸವನ್ನ ಪ್ರತಿಯೊಬ್ಬರು ಈ ನಾಡಿನಲ್ಲಿ ವಾಸ ಮಾಡ್ತಕ್ಕಂಥ ಬೇರೆ ಬೇರೆ ರಾಜ್ಯಗಳಿಂದ ಬಂದಿರತಕ್ಕಂಥ, ಬೇರೆ ಬೇರೆ ಪ್ರಾಂತ್ಯಗಳಿಂದ ಬಂದಿರತಕ್ಕಂಥ ಪ್ರತಿಯೊಬ್ಬರು ಕಲಿಬೇಕು. ನಾವು ಒಂದು ಎರಡು ದಿನ ಮಾಡ್ತಕ್ಕಂಥದ್ದೆಲ್ಲ, ನಾವು ಇಲ್ಲಿರ್ತಕ್ಕಂಥವ್ರು ನಮ್ಮ ರಕ್ತದಲ್ಲಿ ಕನ್ನಡ ಬರಬೇಕು, ನಮ್ಮ ಹೃದಯದಲ್ಲಿ ಕನ್ನಡ ಬರಬೇಕು, ಅವತ್ತು ಮಾತ್ರ ನಮ್ಮ ಭಾಷೆ ಉಳಿಯೋದಕ್ಕೆ ಸಾಧ್ಯ ಅಂತಕ್ಕಂಥ ಮಾತನ್ನ ಹೇಳಿ ಈ ಕಾರ್ಯಕ್ರಮ ಪ್ರತಿ ವರ್ಷನೂ ಇಲ್ಲೇ ಮಾಡಲಿ, ಪ್ರತಿ ತಿಂಗಳು ಒಂದು ಕಾರ್ಯಕ್ರಮವನ್ನ ಇಲ್ಲಿ ಮಾಡೋದಕ್ಕೆ ನಾನು ಅನುಮತಿಯನ್ನು ಕೊಡಿಸ್ತೇನೆ ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳಿ ನಿಮ್ಮೆಲ್ರಿಗೂ ಮತ್ತೊಮ್ಮೆ ಕನ್ನಡ ರಾಜ್ಯೋತ್ಸವದ ಶುಭಾಶಯನ ಕೋರಿ ಆ ಭುವನೇಶ್ವರಿ ತಾಯಿ ನಿಮಗೆ, ನಿಮ್ಮ ಕುಟುಂಬಕ್ಕೆ, ನಾಡಿಗೆ ಒಳ್ಳೆಯದನ್ನು ಮಾಡಲಿ ಅಂತಕ್ಕಂಥದ್ದು ಹೇಳಿ ನಾನು ಮಾತು ಮುಗಿಸ್ತೇನೆ. ಎಲ್ಲರಿಗೂ ನಮಸ್ಕಾರ.
ಎಲ್ರಿಗೂ ನಮಸ್ಕಾರ. ಕನ್ನಡ ರಾಜ್ಯೋತ್ಸವದ ಶುಭಾಶಯಗಳು. ವೇದಿಕೆ ಮೇಲೆ ಇರ್ತಕ್ಕಂಥ ಕನ್ನಡ ಸೇನೆ ಅಧ್ಯಕ್ಷರಾದ ಕುಮಾರ್ ಅವರೇ, ಮತ್ತು ಮಹಾದೇವ್ ಅವರೇ, ಮತ್ತು ಮುಂಭಾಗದಲ್ಲಿ ಕೂತಿರ್ತಕ್ಕಂಥ 4 ಕ್ಷೇತ್ರದ ಮಾಜಿ ಸಚಿವರು, ಹಾಲಿ ಶಾಸಕರಾದಂಥ ಗೋಪಾಲಣ್ಣವರೇ, ಇರ್ತಕ್ಕಂಥ ಎಲ್ಲ ಕನ್ನಡ ಕಲಾಭಿಮಾನಿಗಳೇ, ಈ ಒಂದು ಕಾರ್ಯಕ್ರಮಕ್ಕೆ ಆಹ್ವಾನಿಸಿ ನಮಗೆ ಕನ್ನಡ ರಾಜ್ಯೋತ್ಸವದಲ್ಲಿ ಭಾಗಿಯಾಗುವಂಥ ಒಂದು ಅವಕಾಶ ಮಾಡಿಕೊಟ್ಟಿದ್ದಕ್ಕೆ ಎಲ್ರಿಗೂ ಧನ್ಯವಾದ. ಜೈ ಹಿಂದ್, ಜೈ ಕರ್ನಾಟಕ.
ಈ ಜಾಗದ ಮಹಿಮೆ ಅಂದ್ರೆ ಜಯಚಾಮರಾಜೇಂದ್ರ ಒಡೆಯರವರು ತೀರಿದಂತ ಸಮಯದಲ್ಲಿ ನಮ್ಮ ಇಲ್ಲೇ ಇರುವಂತ ಬೋವಿಪಾಳ್ಯ ಜನಕ್ಕೆ ಮಹಾರಾಜರು ಹೇಳಿದ್ರಂತೆ, ನೀವೊಂದು ಕುದುರೆನ ಕಟ್ಟಿ ಎಲ್ಲರಿಗೂ ಬಿಡ್ತೀರ, ಅಲ್ಲವರೆಗೂ ಹೋದ್ಮೇಲೆ ಅಲ್ಲಿ ಕಲ್ಲಾಕಿ ಅಷ್ಟನ್ನ ನಾನು ನಿಮ್ಗೆ ದಾನವಾಗಿ ಬರ್ಕೊಡ್ತೀನಿ ಅಂತ ಹೇಳಿ ಇಲ್ಲಿರೋಂಥ ಬೋವಿಪಾಳ್ಯ ಜನಕ್ಕೆ ಅವರು ದಾನವಾಗಿ ಕೊಟ್ಟಿದ್ದಂಥ ಸಂದರ್ಭದಲ್ಲಿ ಅವ್ರು ತೀರೋದಾಗ ಮೈಸೂರು ತಗೊಂಡೋಗ್ಬೇಕಾದ್ರೆ ಇದೇ ಕಲ್ಲತ್ತ ತಗೊಂಬಂದು ಅವರ ದೇಹವನ್ನ 1 ಗಂಟೆ ಕಾಲ ಇಲ್ಲಿಟ್ಟು ತಗೊಂಡೋದಂತ ಮಹಿಮೆಯಾದ ಜಾಗ. ಈ ಜಾಗದಲ್ಲಿ ಕನ್ನಡ ರಾಜ್ಯೋತ್ಸವನ ಮಾಡಿದಂತ ಕುಮಾರ್ ಅವ್ರಿಗೆ ಅಭಿನಂದನೆಗಳು, ಧನ್ಯವಾದಗಳು. ನಾನು ಊಹಿಸಕ್ಕೂ ಆಗ್ತಾರೆ ಇಲ್ಲೊಂದು ಇಂಥ ಒಂದು ಕಾರ್ಯಕ್ರಮ ಮಾಡ್ಬೋದು ಅಂತ ಅವರು ತೋರಿಸ್ಕೊಟ್ಟಿದ್ದಾರೆ. ಅದಕ್ಕಾಗಿ ಅವ್ರಿಗೆ ಅಭಿನಂದನೆ ಸಲ್ಲಿಸ್ತಾ, ಧನ್ಯವಾದ ಸಲ್ಲಿಸ್ತಾ, ನನಗೂ ಮಾತಾಡಕ್ಕೆ ಅವಕಾಶ ಮಾಡಿಕೊಟ್ಟಂತ ಎಲ್ರಿಗೂ ವಂದಿಸಿ ನಾನು ಮಾತನ್ನ ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ, ಜೈ ಬೆಂಗಳೂರು.
ಜ್ಞಾನದ ಜ್ಯೋತಿಯು ವಿದ್ಯಾರಣ್ಯರು ಅನುಗ್ರಹಗೈದ ಭೂಮಿಯಿದು. ಜ್ಞಾನದ ಜ್ಯೋತಿಯು ವಿದ್ಯಾರಣ್ಯರು ಅನುಗ್ರಹಗೈದ ಭೂಮಿಯಿದು. ಹಕ್ಕ ಬುಕ್ಕರು ಆಡಿದರಿಲ್ಲಿ ಹರುಷದ ಮಳೆಯನ್ನು ಎಲ್ಲೂ ಚೆಲ್ಲಿ ವಿಜಯದ ಕಹಳೆಯ ಊದಿದರು.
ನಾವೆಲ್ಲ ಪುಣ್ಯ ಮಾಡಿದ್ದೀವಿ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಕನ್ನಡ ಉಳಿತಾ ಇದೆ ಅಂದರೆ ಇವತ್ತು ಗೋಪಾಲಣ್ಣವರು ಕನ್ನಡ ಶಾಲೆಗಳನ್ನು ಕಟ್ಟಿಸಿ ಅದಕ್ಕೆ ಟೀಚರ್ಸ್ಗಳಿಗೆ ಸ್ವಂತ ಹಣ, ಸ್ವಂತ ಟ್ರಸ್ಟಿಂದ ಸಂಬಳವನ್ನು ಕೊಡುವಂಥ ಕೆಲಸ ಮಾಡ್ತಾ ಇದ್ದಾರೆ. ನನ್ನ ವಾರ್ಡಲ್ಲೇ ಒಂದು ಸರ್ಕಾರಿ ಶಾಲೆ ಇದೆ. ಮೊದಲು ಅದರಲ್ಲಿ ಬರೀ 450 ಜನ ಓದ್ತಾ ಇದ್ರು. ಸುಮಾರು 25 ಕೋಟಿ ವೆಚ್ಚದಲ್ಲಿ ತುಂಬ ಅದ್ಧೂರಿಯಾಗಿ ಒಂದು ಶಾಲೆ ನಿರ್ಮಾಣ ಮಾಡಿದ್ದಾರೆ. ಮತ್ತು ಅವರ ಕ್ಷೇತ್ರದಲ್ಲೂ ಕೂಡ 2 ಶಾಲೆ ನಿರ್ಮಾಣ ಮಾಡಿದ್ದಾರೆ. ನಿಜವಾಗೂ ಎಷ್ಟು ಹೇಳಿದ್ರು ಸಾಲದು. ಕನ್ನಡ ಉಳಿಯೋದಕ್ಕೆ ನಿಜವಾಗೂ ಅವರು ಕೈ ಜೋಡಿಸಿದ್ದಾರೆ. ನಿಜವಾಗೂ ನಮಗೆ ಖುಷಿ ಆಗುತ್ತೆ ಅಂತೇಳಿ ನನ್ನ ಮಾತಿಗೆ.
ಎಲ್ಲರೂ ಕೈ ಮೇಲೆ ಎತ್ತೀರ ಒಂದ್ಸಲ. ಸೂಪರ್.